ಹಳೆಯ ನೆನಪುಗಳನ್ನು ಮರೆಯಲುಂಟೆ ಎಂಬ ಹಿರಿಯರ ಮಾತಿನಂತೆ ಬಾಲ್ಯದ ನೆನಪುಗಳನ್ನು ಒಮ್ಮೆ ನೆನೆದರೆ ಆ ಕ್ಷಣ ಸ್ವರ್ಗವೇ ಸರಿ. ಅಂತಹದೊಂದು ನೆನಪಿನ ಕ್ಷಣವನ್ನು ಚಳ್ಳಕೆರೆಯಲ್ಲಿ ಕಾಣಬಹುದು. ಚಳ್ಳಕೆರೆ ನಗರದ ಹೆಗ್ಗೆರೆ ತಾಯಮ್ಮ ಪ್ರೌಢಶಾಲೆಯಲ್ಲಿ ಬಾಲ್ಯದ ಗೆಳತಿಯರು ಎಲ್ಲರೂ ಒಂದುಗೂಡಿ ತಮ್ಮ ಸಂತಸವನ್ನು ಕಳೆದ ಕ್ಷಣ ಕಾಣಬಹುದು. ಹಳೆ ವಿದ್ಯಾರ್ಥಿನಿಯರಿಂದ ಹಮ್ಮಿಕೊಂಡಿದ್ದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಈ ದೃಶ್ಯಾವಳಿಗಳನ್ನು ಕಾಣಬಹುದು. ಇನ್ನು ಇದೇ ಸಂದರ್ಭದಲ್ಲಿ ನಗರದ ಎಚ್ ಟಿ ಟಿ ಬಾಲಕಿಯರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿನಿ ಕವಿತಾ ಮಾತನಾಡಿ,
ನಾನು ಇದೇ ಶಾಲೆಯಲ್ಲೇ ಓದಿರೋಂಥ ವಿದ್ಯಾರ್ಥಿನಿ, ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆ ಅಂತ. ಈ ಶಾಲೆಗೆ ಆ ಹೆಸರು ಏನಕ್ಕೆ ಬಂತು ಅಂದ್ರೆ, ತಾಯಮ್ಮ ಅಜ್ಜಿ ಅಂತ ಇದ್ರು ಅವರು. ಈ ಶಾಲೆಗೆ ಶಾಲೆಗೆ ಭೂಮಿಯನ್ನು ಕೊಟ್ಟಿರುವಂತ ವ್ಯಕ್ತಿ. ಅವರನ್ನು ಕರೆದು ಸನ್ಮಾನಿಸಲಾಗಿತ್ತು ನಮ್ಮ ಸ್ಕೂಲಲ್ಲಿ. ಒಬ್ಬ ಬಾಲಕಿಯರ ಪ್ರೌಢಶಾಲೆ ಅಂದ್ರೆ ಎಲ್ಲಾ ರೀತಿಯಲ್ಲೂ ಇವರು ನಮ್ಗೆ ಪ್ರೋತ್ಸಾಹ ಕೊಟ್ಟು, ಅಂದ್ರೆ ಹುಡುಗಿರು ಇವ್ರು ಏನಕ್ಕೂ ಇಲ್ಲ ಅನ್ನೋ ತರ ಏನ್ ಮಾಡ್ತಿರ್ಲಿಲ್ಲ. ಒಂದು ಸ್ಪೋರ್ಟ್ಸ್, ನನ್ನ ಸಹಪಾಠಿ ಹೇಳ್ದ ಹಾಗೆ, ಒಂದು ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಒಂದು ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲದರಲ್ಲೂ H T T G G S H ಅಂದ್ರೆ ಇನ್ನೂ ಒಂದು ವಿಷಯ ಹೇಳಕ್ ತುಂಬಾ ಹೆಮ್ಮೆ ಅನ್ಸುತ್ತೆ. ಇಡೀ ರಾಜ್ಯದಲ್ಲಿ ಹೆಚ್ಚು ದಾಖಲಾತಿ, ಮಹಿಳೆಯರ ದಾಖಲಾತಿ ಪಡೆದಿರುವಂತಹ ಸ್ಕೂಲ್ ಇದಾಗಿರೋದು ತುಂಬಾ ಹೆಮ್ಮೆ ಪಟ್ಟು ಹೇಳ್ತೀನಿ. ಐವತ್ತು ಜನ ವಿದ್ಯಾರ್ಥಿಗಳು ಇದುವರೆಗೂ ದಾಖಲಾತಿ ಪಡೆದಿದ್ದಾರೆ. ನಂದು ಎಜುಕೇಶನ್ ಬಂದು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಅಲ್ಲಿ ಆಗಿದ್ದು. ಅವಾಗಿನ ಓದಿನಲ್ಲೂ ನಾನು ನನ್ನ ಮಕ್ಕಳಿಗೆ ಇವಾಗ ಉನ್ನತ ಶಿಕ್ಷಣ ಕೊಡ್ತಿದ್ದೀನಿ ಅಂದ್ರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತೆ ನಮ್ಮ ಸರ್ಗಳೇ ಕಾರಣ. ಒಬ್ಬೊಬ್ಬರ ಹೆಸರನ್ನು ನಾನು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಲೇಬೇಕು. ಅಷ್ಟು ಚೆನ್ನಾಗಿ ಪಾಠ ಮಾಡಿದ್ರು ನಮಗೆ. ಪಠ್ಯ ಪುಸ್ತಕದ ಪಾಠ ಹೇಳ್ತಿರ್ಲಿಲ್ಲ, ಜೀವನದ ಶೈಲಿ ಪಾಠಗಳು ಹೇಳ್ತಿದ್ರು. ಹಾಗಾಗಿ ನಮ್ಮ ತಲೆನಲ್ಲಿ ಎಷ್ಟು ತುಂಬಿತ್ತು ಅದು ಅಂದ್ರೆ ನಾವು ಸಾಯೋವರೆಗೂ ಅದನ್ನ ಮರೆಯಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್. ನಾವು ಈ ಶಾಲೆಯಲ್ಲಿ ಓದಿದ್ದೀವಿ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಪಡ್ತಿದ್ದೀವಿ. ಅದೇ ಕಾರಣ ಇಲ್ಲಿ ಕಾಣಿಸ್ತಿರೋ ನಮ್ಮ ಫ್ರೆಂಡ್ಸ್ ಎಲ್ಲ, ಇವ್ರು ಎಲ್ಲೆಲ್ಲಿ ಯಾವ್ಯಾವ ಊರಿಂದ, ಇಲ್ಲೇ ಊರಲ್ಲಿ ಇರೋರು ಸ್ವಲ್ಪ ಜನ ಆಗಿರ್ಬೋದು, ಬೆಂಗಳೂರಿಂದ, ಶಿವಮೊಗ್ಗದಿಂದ, ಎಲ್ಲ ಮೈಸೂರಿಂದ, ಎಲ್ಲ ಕಡೆಯಿಂದನೂ ತುಂಬಾ ಬಂದು ಇಲ್ಲಿ ಸೇರಿದೀವಿ ಅಂದ್ರೆ ಈ ಶಾಲೆ ಬಗ್ಗೆ ಇರುವ ಅಭಿಮಾನನೇ ಕಾರಣ.
ಇತ್ತೀಚಿನ ದಿನಗಳಲ್ಲಿ ತಮ್ಮ ಕೆಲಸಗಳ ಒತ್ತಡದಿಂದ ಸ್ನೇಹಿತರ ಜೊತೆ ಬೆರೆಯುವುದೇ ಕಷ್ಟವಾಗಿತ್ತು. ಇಂತಹ ಸ್ನೇಹ ಸಮ್ಮಿಲನದ ಕಾರ್ಯಕ್ರಮಗಳಿಂದಾಗಿ ಯಾದರೂ ಹಳೆ ಸ್ನೇಹಿತರನ್ನು ಹಾಗೂ ಶಿಕ್ಷಕರನ್ನು ಭೇಟಿ ಮಾಡುವ ಅವಕಾಶ ದೊರೆಯುತ್ತಿರುವುದು ನಮ್ಮ ಭಾಗ್ಯವಾಗಿದೆ. ಕಲಿತ ಹೆಣ್ಣು ಸಮಾಜದ ಕಣ್ಣು ಎಂದು ಸ್ತ್ರೀ ಸಮುದಾಯವನ್ನು ಎತ್ತಿ ಹಿಡಿದಿದ್ದಾಳೆ.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.